ಟೀಕೆಗಳನ್ನ ಸಾವಿರ ಮಾಡ್ತಾ ಇರ್ತಾರೆ. ಇವತ್ತು ನನ್ನನ್ನ ರಾಷ್ಟ್ರದ್ರೋಹಿ, ಇವರನ್ನ ಗುಂಡಿ ಕಿಕ್ಕೊಲ್ಲಿ, ಯಾರನ್ನ ಡಿ ಕೆ ಸುರೇಶ್ನ ಗುಂಡಿ ಕಿಕ್ಕೊಲ್ಲಿ ಅಂತ ಕರೀತಾರೆ, ನನ್ನನ್ನ ರಾಷ್ಟ್ರದ್ರೋಹಿ ಅಂತ ಕರೀತಾರೆ ಭಾರತೀಯ ಜನತಾ ಪಕ್ಷದವರು. ನಾನೇನ್ ತಪ್ಪು ಮಾಡಿದೆ ಅಂತ ಕೇಳಿದೆ. ಅದಕ್ಕೆ Eshwarappa ಇಲ್ಲ ಗುಂಡಿ ಕಿಕ್ಕೊಲ್ಲಿ ಅಂತ ಹೇಳಿದ್ರು. ಇನ್ ಕೆಲವರು ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ಹಾಕಿ ಅಂತ ಹೇಳ್ತಾ ಇದ್ದಾರೆ. ನಾನು ನನ್ನ ಸ್ವಂತಕ್ಕೇನು ಕೇಳಲಿಲ್ಲ. Karnataka ದ ಕನ್ನಡಿಗರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ಕಳೆದ ಹತ್ತು ವರ್ಷಗಳಿಂದ Karnataka ದ ಕನ್ನಡಿಗರಿಗೆ, Karnataka ದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ತಾಯಂದಿರಿಗೆ, Karnataka ದಲ್ಲಿರ್ತಕ್ಕಂಥ ರೈತರಿಗೆ ಈ ಭಾರತೀಯ ಜನತಾ ಪಕ್ಷದ ಸರ್ಕಾರ ಕಳೆದ ಹತ್ತು ವರ್ಷಗಳಿಂದ ಏನು ಅನ್ಯಾಯ ಮಾಡ್ತಾ ಇದೆ. ಜಿಎಸ್ಟಿ ಬೇಡ ಅಂದ್ವಿ, ಜಿಎಸ್ಟಿ ಜಾರಿಗೆ ತಂದ್ರು, ನಮ್ಮೆಲ್ಲ ಆಚೆಗೆ ಹಾಕ್ಬಿಟ್ಟು. ಎಷ್ಟು ಕಟ್ತೀರಾ ಜಿಎಸ್ಟಿ? ಇಲ್ಲಿ ಕುಳಿತಿರ್ತಕ್ಕಂಥ ಪ್ರತಿಯೊಬ್ಬ ಮಹಿಳೆ, ಪ್ರತಿಯೊಂದು ಕುಟುಂಬ ಒಂದು ವರ್ಷಕ್ಕೆ ಹದಿಮೂರು ಸಾವಿರ ಹದಿಮೂರು ಸಾವಿರ ರೂಪಾಯಿ ಹಣವನ್ನ ಹದಿಮೂರು ಸಾವಿರ ರೂಪಾಯಿ ಹಣವನ್ನ ನಿಮ್ಮ ಹತ್ರ ತೆರಿಗೆ ರೂಪದಲ್ಲಿ ಕಿತ್ಕೊಳ್ತಾ ಇದೆ. ಅದು ಭಾರತೀಯ ಜನತಾ ಪಕ್ಷ, ನರೇಂದ್ರ ಮೋದಿ ಅವರ ಸರ್ಕಾರ. ಎಷ್ಟು ಸಾವಿರ Karnataka ದವ್ರ ಹತ್ರ ಕಿತ್ಕೊತಾ ಇರೋದು? ಎಷ್ಟು ಸಾವಿರ? ಹದಿಮೂರು ಸಾವಿರ. ಉತ್ತರ ಪ್ರದೇಶದವರು, ಪ್ರಧಾನಮಂತ್ರಿಗಳ ಕ್ಷೇತ್ರದವರು ಎರಡೂವರೆ ಸಾವಿರ ರೂಪಾಯಿ ವರ್ಷಕ್ಕೆ ಅವ್ರ ಕಟ್ಟೋದು. ಎಷ್ಟು ಸಾವಿರ? ಎರಡೂವರೆ ಸಾವಿರ. ನೀವ್ ಯಾಕೆ ಹದಿಮೂರು ಸಾವಿರ ಕಟ್ಟಬೇಕು? ನೀವ್ ಯಾಕೆ ಹದಿಮೂರು ಸಾವಿರ ಕಟ್ಟಬೇಕು? ಅವರು ಎರಡೂವರೆ ಸಾವಿರ ಕಟ್ಟದಂತೆ, ನಾವು ಹದಿಮೂರು ಸಾವಿರ ಕಟ್ಟದಂತೆ, ನಾವು ಕಟ್ಟಿದ ದುಡ್ಡು ಎತ್ಕೊಂಡೋಗಿ ಉತ್ತರ ಪ್ರದೇಶಕ್ಕೆ ಕೊಡೋದು. ಸರಿನಾ? ಸರಿ ಅಂದ್ರಮ್ಮ? ನನ್ನ ತಾಯಿಂದಿರು ಹೇಳಬೇಕು, ನನ್ನ ಸಹೋದರರು ಹೇಳಬೇಕು, ಈ ದೇಶದ ತೆರಿಗೆ ಹಣವನ್ನ, ಈ ರಾಜ್ಯದ ತೆರಿಗೆ ಹಣವನ್ನ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ರೂಪಾಯಿ ಹಣ ನಮ್ಮ ಬಜೆಟ್ ಅನ್ನ ಮೊನ್ನೆ ತಾನೇ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಂಡನೆ ಮಾಡಿದ್ರು. ನಮ್ಮ ಬಜೆಟ್ ಸೈಜು ಮುನ್ನೂರ ಮೂರು ಕೋಟಿ ಎಪ್ಪತ್ತೊಂದು ಲಕ್ಷ. ನಾವು ಅವರು ಕೊಡೋದು ನಾಲ್ಕು ಕೋಟಿ ನಾಲ್ಕು ಲಕ್ಷದ ಎಪ್ಪತ್ತು ಮೂವತ್ತು ಸಾವಿರ ಕೋಟಿ. ನಾವಿಲ್ಲಿ ಬಜೆಟ್ ನಾವು ಉಪಯೋಗಿಸೋದಕ್ಕಿಂತ ಅವ್ರಿಗೆ ಹೆಚ್ಚಿಗೆ ಹಣವನ್ನ ತೆರಿಗೆ ರೂಪದಲ್ಲಿ, ಪೆಟ್ರೋಲ್ ಡೀಸೆಲ್ ಅಲ್ಲಿ, ಗ್ಯಾಸ್ ಅಲ್ಲಿ, ಗ್ಯಾಸ್ ಅಲ್ಲಿ ಎಷ್ಟು ಕೊಡ್ತೀವಿ? ಆರ್ನೂರು ರೂಪಾಯಿ ಕೊಡ್ತೀವಿ. ಯಾರ ದುಡ್ಡು? ನಿಮ್ಮ ದುಡ್ಡು.
ನಿಮ್ಮದೇ ದುಡ್ಡು, ನೀವು ಕೂಲಿ ಮಾಡಿದಂತಹ ದುಡ್ಡು, ನೀವು ದುಡಿದು ಸಂಪಾದನೆ ಮಾಡಿದಂತಹ ದುಡ್ಡು.
ಇವರಿಬ್ರು ಒಂದು ನಿಮಿಷ ಸಾಗರ್, ನೀನು ಸರ್ಗೆ ಹೇಳು, ಸರ್ ಹತ್ರ ಮಾತಾಡು.
ಪೆಟ್ರೋಲ್ಗೆ ಐವತ್ತು ರೂಪಾಯಿ ಟ್ಯಾಕ್ಸ್ ಕಟ್ತೀವಿ. ಯಾರ ದುಡ್ಡು? ಉತ್ತರ ಪ್ರದೇಶದ ದುಡ್ಡಲ್ಲ, ಕರ್ನಾಟಕದ ಕನ್ನಡಿಗರ ದುಡ್ಡು. ಆ ಕರ್ನಾಟಕದ ಕನ್ನಡಿಗರ ದುಡ್ಡನ್ನ ಮತ್ತೆ ಕೊಡಿ ಅಂತ ಕೇಳಿದ್ರೆ Eshwarappa ನವರು ಹೇಳ್ತಾರೆ, DK Suresh ಅವ್ರನ್ನ ಗುಂಡಿಕ್ಕಿ ಕೊಲ್ಲಬೇಕು ಅಂತ ಹೇಳಿ. ಕೊಲ್ಬೇಕಂತ ನಾನು ಹೇಳಿದ್ದೀನಿ, ಬರ್ತೀನಪ್ಪ, ಯಾವಾಗಿರ್ತೀರ ಹೇಳಿ, ಊರಲ್ಲಿ ಬರ್ತೀನಿ, ಬೆಂಗಳೂರಲ್ಲಿ ಇದ್ದಾಗ ಬರ್ತೀನಿ ಅಂತ. ಅವರೆಲ್ಲ ಈ ಕಡೆ ಬಂದೇನೆ ಇಲ್ಲ, ಬಂದ್ರೆ ಹೋಗಿ ಬರ್ತೀನಿ ಅವ್ರ ಹತ್ರ. ಯಾತಕ್ಕೋಸ್ಕರ? ಈ ಕನ್ನಡಿಗರಿಗೋಸ್ಕರ ಈ ಈ ದೇಹವನ್ನ ನಾನು ಬಲಿ ಕೊಡ್ಲಿಕ್ಕೆ ಸಿದ್ಧ ಆಗಿದ್ದೇನೆ ಅಂತಕ್ಕಂಥ ಮಾತನ್ನ ನಾನು ಘೋಷಣೆಯನ್ನ ಮಾಡಿದ್ದೇನೆ. ಎಷ್ಟು ಹಣ, ಎಷ್ಟು ದಿನ ವಂಚನೆ ಮಾಡ್ತೀರಿ ನೀವು? ಇಪ್ಪತ್ತ ಏಳು ಜನ ಸಂಸತ್ ಸದಸ್ಯರು ಕರ್ನಾಟಕಕ್ಕೆ ಹಣ ಬೇಡ ಅಂತ ಹೇಳಿದ್ರೆ Kumaraswamy ಅವರು ಬೇರೆ ವಕಾಲತ್ತಾಗ್ತಾ ಇದ್ದಾರೆ.
Take take change.
ಎಲ್ಲ ಕರೆಕ್ಟ್ ಆಗಿದೆ. ನಾನ್ ಕಲ್ಲು ಹೊಡಿತಾ ಇದ್ದ, ಅವ್ನ್ ಕಸ ಗುಡಿಸ್ತಾ ಇದ್ದ, ಅದ್ ಆಮೇಲೆ ಮಾತಾಡ್ತೀನಿ ಬಿಡಪ್ಪ. ಅವನ್ ಸುದ್ದಿ ಯಾಕೆ? ಅವನ್ ರೀಲ್ ಬಿಡ್ತಾವನಲ್ಲ ಸಿನಿಮಾದವ್ರು ಹೆಂಗೆ ಗೊತ್ತಾ? ಹಾ, ಡಬ್ಬ ಕಟ್ಬಿಡ್ತಾರೆ. ಡಬ್ಬದಲ್ಲಿ ಡಬ್ಬದಲ್ಲಿ ಏನಿರ್ತದೆ ಅಂತ ಹೇಳಲ್ಲ. ಡಬ್ಬ ಚೆನ್ನಾಗದೆ, ಡಬ್ಬ ಚೆನ್ನಾಗದೆ, ಡಬ್ಬ ಚೆನ್ನಾಗದೆ ಅಂತಾರೆ. ಅದನ್ನೆಲ್ಲ ಹೇಳ ನಾನು. ಆವದೆ ಯಾವದೆ ಯಾವದೆ ಅಂತ ಆ ಆವಿಗೆ ಎದುರ್ಕೊಳ್ಳಲ್ಲ. ಅದೆಲ್ಲ ಬಿಟ್ಬಿಟ್ಟಿರೋರು ನಾವು. ರೀಲ್ ಬಿಟ್ಬಿಟ್ಟು ಬಂದು ಇಲ್ಲಿ ಕೂತಿರೋರು ನಾವು. ಹಾ, ರೀಲ್ ಬಿಟ್ಬಿಟ್ಟು ಇಲ್ಲಿ ಬಂದು ಕೂತಿರೋದು. ಆ ಡಬ್ಬದಲ್ಲಿರೋ ರೀಲ್ ಎಲ್ಲ ಪುಟ್ಟ ಆಗಿದೆ. ಅವ್ರು ಬರೀ ರೀಲ್ ಸುತ್ತೋದು ಗೊತ್ತು, ರೀಲ್ ನ ಬಿಟ್ಟಿರೋರು ನಾವು. ಏನಪ್ಪ ನಟರಾಜ, ನಾವು ಡಬ್ಬ ಮಾಡಿರೋರು. ಹಾ, ನಾವು ಆ ಡಬ್ಬದಲ್ಲಿರೋ ರೀಲ್ ನ ಬಿಟ್ಟಿರೋರು, ನಮಗ್ ಗೊತ್ತಿದೆ ಏನು ಅಂತ. ಅವ್ರ ಹತ್ರ ಏನ್ ಕಲಿಬೇಕಾಗಿಲ್ಲ. ಇವತ್ತು ನಾನು ಹೇಳೋದಿಷ್ಟೇ, ಕನ್ನಡಿಗರು ಎಚ್ಚೆತ್ಕೊಳ್ಬೇಕು. ಇವತ್ತು ಅನೇಕ ಯುವಕರಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಯುವ ನಿಧಿ ಕಾರ್ಯಕ್ರಮ ಜಾರಿಗೆ ತಂದಿದ್ದೀವಿ. ಯಾತಕ್ಕೆ ತಂದಿದ್ದೀವಿ? ಉದ್ಯೋಗ ಸಿಗ್ತಾ ಇಲ್ಲ ಅಂತ ಹೇಳಿ ಉದ್ಯೋಗ ಕೊಡಬೇಕು. ಯಾರು ಕೊಡ್ತಾ ಇದ್ದಾರೆ? ಎಲ್ಲ ಕಂಪನಿಗಳು ಗುಜರಾತ್ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಕಂಪನಿಗಳು ಎಲ್ಲಿ ಹೋಗ್ತಾ ಇದೆ? ಫಾರ್ಚೂನ್ ಟೆನ್ ಕಂಪನಿಗಳು, ಫಾರ್ಚೂನ್ ಹಂಡ್ರೆಡ್ ಕಂಪನಿಗಳು ಯಾವ ಕಡೆ ಹೋಗ್ತಾ ಇದೆ? Karnataka ಬಿಟ್ಟು ಹೊರಗಡೆ ಹೋಗ್ತಾ ಇದೆ ಅಂತ ಅಂದ್ರೆ ಅದು ಕರ್ನಾಟಕಕ್ಕೆ ಬರ್ಬೇಕಾದಂತಹ ಕಂಪನಿಗಳು, ದಕ್ಷಿಣ ಭಾರತಕ್ಕೆ ಬರ್ಬೇಕಾದಂತಹ ಕಂಪನಿಗಳು ಬಲವಂತವಾಗಿ ಗುಜರಾತ್ಗೆ ಕರ್ಕೊಂಡು ಹೋಗುವಂತ ಕೆಲಸ ಈ ದೇಶದಲ್ಲಿ ನಡೀತಾ ಇದೆ ಅಂತ ಅಂದ್ರೆ ಅದ್ರ ವಿರುದ್ಧ ಧ್ವನಿ ಎತ್ತಬೇಕಾ ಬೇಡವಾ? ನಿಮ್ಮ ಮಕ್ಕಳ ಭವಿಷ್ಯ ಬೇಡವಾ? ನಿಮ್ಮ ಮಕ್ಕಳ ಭವಿಷ್ಯ ಬೇಡವಾ? ಈ ಬಿಜೆಪಿಯವರ ಸುಳ್ಳು.
ಮೋದಿ ಗ್ಯಾರಂಟಿ ಅಂತೆ. ಮೋದಿ ಗ್ಯಾರಂಟಿ ಅಲ್ಲ, ಈ ಕ್ಷೇತ್ರಕ್ಕೆ ನೀವು ಹೇಳಬೇಕು DK Suresh guarantee, Congress guarantee. ನಾವು ಕರೆಂಟ್ ಕೊಟ್ರು ಅಂತಾರೆ. ಕರೆಂಟ್ ಯಾವಾಗ? ಇವತ್ತಲ್ಲ ರೀ karnatakaದಲ್ಲಿರೋದು ಕರೆಂಟ್. ಮೊದಲಿಂದಾನು karnatakaದಲ್ಲಿ ಎಲ್ಲರ ಮನೆಯಲ್ಲೂ ಕರೆಂಟ್ ಅದೇ. ಮೋದಿ ಬಂದ್ಮೇಲೆ ಕರೆಂಟ್ ಬರ್ಲಿಲ್ಲ. ಮೋದಿ ಅವ್ರು ಬಂದ್ಮೇಲೆ ನೀವು ನೀರು ಕುಡಿತಾ ಇಲ್ಲ. ಅಲ್ಲಿ ಉತ್ತರ ಪ್ರದೇಶದಲ್ಲಿ ಹಂಗಿತ್ತೋ ಏನೋ ಗೊತ್ತಿಲ್ಲ ನಮ್ಗೆ. ಏನು ನಾವು ಮಕ್ಕಳು ಮಾಡ್ತಾ ಇದ್ದಿದ್ದೆ ತಪ್ಪ? ಮಕ್ಕಳು ಕಡಿಮೆ ಒಂದು ಎರಡಕ್ಕೆ ಲಿಮಿಟ್ ಮಾಡ್ಕೊಂಡಿದ್ದು ತಪ್ಪೇನವ? ಅದಕ್ಕೆ ದುಡ್ಡು ಕೊಡಲ್ಲ. ನಮ್ ನಿರ್ಮಲಾ ಸೀತಾರಾಮನ್ ಹೇಳುದು, ನಮ್ ಫೈನಾನ್ಸ್ ಮಿನಿಸ್ಟರ್ ಏನ್ ಹೇಳ್ತಾರೆ ಗೊತ್ತಾ? ಹಾ, ಮಕ್ಕಳು ಕಡಿಮೆ ಆಗೋದು ಅಂತೆ karnatakaದಲ್ಲಿ. ಜನಸಂಖ್ಯಾ ನಿಯಂತ್ರಣ ಮಾಡಿದ ತಪ್ಪೇನವ? ಹಾ, ಉತ್ತರ ಪ್ರದೇಶದಲ್ಲಿ ಜಾಸ್ತಿ ಇದ್ದತ್ತಂತೆ, ಅದಕ್ಕೆ ದುಡ್ಡು ಜಾಸ್ತಿ ಕೊಟ್ಟರು. ನಾವ್ ಕಮ್ಮಿ ಇದ್ದತ್ತಂತೆ, ನಮ್ ಕಮ್ಮಿ ದುಡ್ಡು ಕೊಟ್ಟರು. ಏನ್ ಹೇಳ್ತಾರೆ ನೋಡಿದ್ರ ನಮ್ಮ ಫೈನಾನ್ಸ್ ಮಿನಿಸ್ಟರ್, ನಿಮ್ ಮಕ್ಕಳು ಚೆನ್ನಾಗಿ ಓದ್ಬಿಟ್ಟಿದ್ದಾರಂತೆ, ನಿಮ್ ಮಕ್ಕಳು ಆರೋಗ್ಯವಾಗಿದ್ದಾರಂತೆ, karnataka ಆರೋಗ್ಯವಾಗಿದೆಯಂತೆ, ಅದಕ್ಕೆ ಉತ್ತರ ಪ್ರದೇಶಕ್ಕೆ ನಮ್ ದುಡ್ಡು ಕೊಡಬೇಕು. ಧರ್ಮನ ಧ್ವನಿ ಎತ್ತದ್ ಬೇಕಾ ಬೇಡ? ಯಾರು? ನಾನಲ್ಲ ಧ್ವನಿ ಎತ್ತಬೇಕಾದವರು. ಈ ನನ್ನ ತಾಯಂದಿರು, ಈ ನನ್ನ ಸಹೋದರಿಯರು, ಎಲ್ಲ ನನ್ನ ಯುವಕರು, ರೈತರು ಎತ್ತಬೇಕು. ಮುಂದಿನ ದಿನಗಳಲ್ಲಿ ಈ karnatakaದ ಕನ್ನಡ ಕಾವಲುಗಾರರನ್ನ ರಕ್ಷಣೆ ಮಾಡತಕ್ಕಂತ ಜವಾಬ್ದಾರಿ ನಿಮ್ಮದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಕನ್ನಡ ಮಾತಾಡೋರ್ಗೆ karnataka ಒಂದೇ. ಕನ್ನಡ ಮಾತಾಡೋರು ಎಲ್ಲಿ ಮಾಡ್ಬೋದು? ಉತ್ತರ ಭಾರತಕ್ಕೆ ಹೋಗ್ಬೋದೇನ್ರಿ? ನಿಮ್ ಕೆಲಸ ಕೊಡ್ತಾರ? ಗುಜರಾತ್ ಅಲ್ಲಿ ನಿಮ್ ಕೆಲಸ ಕೊಡ್ತಾರೇನಪ್ಪ ನಿಮ್ ಮಕ್ಳಿಗೆ? ರಾಜಸ್ಥಾನದಲ್ಲಿ ನಿಮ್ ಮಕ್ಳಿಗೆ ಕೆಲಸ ಸಿಗುತ್ತೇನ್ರಿ? ಕನ್ನಡದವ್ರಿಗೆ ಕನ್ನಡ ಕಲ್ತಿದ್ದೀನಿ ಉದ್ಯೋಗ ಕೊಡು ಅಂತ ಅಂದ್ರೆ ಕೊಡ್ತಾರ? karnatakaದ ಕನ್ನಡಿಗರಿಗೆ ಇರ್ತಕ್ಕಂಥದ್ದು ಒಂದೇ karnataka. ಆ karnatakaವನ್ನ ರಕ್ಷಣೆ ಮಾಡ್ಕೋಬೇಕು ಅಂತ ಅಂದ್ರೆ ನಾವು ಒಗ್ಗಟ್ಟಾಗಿ ಹೋರಾಟವನ್ನ ಮಾಡಬೇಕು. ಆ ಕೆಲಸವನ್ನ ಮುಂದಿನ ದಿನಗಳಲ್ಲಿ ನೀವುಗಳು ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನ ಮಾಡ್ತಾ ಇವತ್ತು ತಾವೆಲ್ಲ ಬಂದಿದ್ದೀರಿ. ಮಾನ್ಯ ಉಪಮುಖ್ಯಮಂತ್ರಿಗಳು ಬಿಡುವು ಮಾಡಿಕೊಂಡು ಕ್ಷೇತ್ರಕ್ಕೆ ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ಸ್ವಾಗತವನ್ನ ಕೋರಿ ತಮ್ಮೆಲ್ಲರಿಗೂ ಕೂಡ ಶುಭವನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka ಮಾತೆ, ಜೈ ಗೃಹಲಕ್ಷ್ಮಿ.